ಸ್ನೇಹಿತರೆ ನಮಸ್ಕಾರ. ರಾಯರ ಬಳಗದ ವತಿಯಿಂದ ಫಾರೆಸ್ಟ್ ಅಲ್ಲಿ ತೊಟ್ಟಿ ಇಟ್ಟು ನೀರನ್ನು ತುಂಬಾಕ್ತಾ ಇದ್ದೀವಿ ಪ್ರತಿ ವಾರ. ಯೂಟ್ಯೂಬು, ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೂರರಲ್ಲೂ ತುಂಬಾ ಜನ ಸಹೃದಯರು ಕಾಮೆಂಟ್ ಆಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ತೊಟ್ಟಿ ಅಥವಾ ನೀರಿನ ಸಮಸ್ಯೆ ಏನಾದ್ರೂ ಬಂದ್ರೆ ನಾವು ಹಣಕಾಸಿನ ನೆರವು ನೀಡ್ತೀವಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಆಗಿರೋದೇನು ಅಂದ್ರೆ, ರಾಯರ ಬಳಗ ಮತ್ತೆ ಅವರ ಸ್ನೇಹಿತರು, ಅಂದ್ರೆ ರಾಯರ ಬಳಗ ಮತ್ತು ಸ್ನೇಹಿತರ ವತಿಯಿಂದ ಮಾತ್ರ ನಾವು ದುಡ್ಡು ತಗೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸಮಾಜದಿಂದ ಅಥವಾ ಬೇರೆ ಯಾವುದೇ ವ್ಯಕ್ತಿಗಳಿಂದ 1 ರೂಪಾಯಿಯು ನಾವು ಇಸ್ಕೋತಾ ಇಲ್ಲ. ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಎರಡರಲ್ಲೂ ತುಂಬಾ ಜನ ಕಾಮೆಂಟ್ ಆಗ್ತಾ ಇರೋದ್ರಿಂದ ನಾವು ಹಣಕಾಸಿನ ನೆರವು ನೀಡ್ತೀವಿ ಅಂತ ಕಾಮೆಂಟ್ ಆಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಆಗಿರೋದೇನು ಅಂದ್ರೆ, ನಾವು ಯಾರಿಂದಲೂ 1 ರೂಪಾಯಿ ಅಮೌಂಟ್ ಇಸ್ಕೊಂಡಿಲ್ಲ. ನೀವು ಯಾರಿಗೂ ಕೊಡಬೇಡಿ. ಸಂಘದ ಹೆಸರಲ್ಲಿ ಯಾರಾದ್ರೂ ಅಮೌಂಟ್ ಅನ್ನ ಕೇಳಿದ್ರೆ 1 ರೂಪಾಯಿ ಕೊಡಬೇಡಿ. ಸಂಘದ ಹೆಸರಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಹಣಕಾಸನ್ನ ನೆರವು ನೀಡ್ತೀವಿ ಅಂತ ಹೇಳಿರೋರು ತುಂಬಾ ಜನ ಇದ್ದಾರೆ. ಆದ್ರೆ ಯಾರಾದ್ರೂ ಫೋನ್ ಪೇ, ಗೂಗಲ್ ಪೇ ಅಥವಾ ಅಕೌಂಟ್ ಪೇ ಏನಾದ್ರೂ ದುಡ್ಡು ಕೊಡಿ, ನಾವ್ ಈ ರೀತಿ ಒಳ್ಳೆ ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ ಯಾರಾದ್ರೂ ಕೇಳಿದ್ರೆ ಯಾರಿಗೂ 1 ರೂಪಾಯಿ ನೀಡಬೇಡಿ. ನಾವ್ ಯಾರಿಂದನೂ ಇಲ್ಲಿವರೆಗೂ 1 ರೂಪಾಯಿ ಈಸ್ಕೊಂಡಿಲ್ಲ. ಇನ್ ಕೇಸ್ ಏನಾದ್ರೂ ನಮಗೇನಾದ್ರೂ ಅವಶ್ಯಕತೆ ಇದ್ರೆ ನಾವೇ ಡೈರೆಕ್ಟ್ ಆಗಿ ನಿಮಗೆ ಮೆಸೇಜ್ ಮಾಡಿ ಅಥವಾ ಫೋನ್ ಮೂಲಕ ತಿಳಿಸಿ ನಾವು ಆ ಹಣಕಾಸನ್ನ ನೆರವು ನೀಡ್ತೀವಿ. ಯಾರಿಗೂ 1 ರೂಪಾಯಿ ಕೊಡಬೇಡಿ. ಇದು ನನ್ನ ಮನವಿ.